92ನೇ ವಯಸ್ಸಿನಲ್ಲಿ ಅವರು ಒಂದು ಸುಮಾರು 1,500 ಪೇಜಸ್ ಇರುವಂಥ ಒಂದು ಪುಸ್ತಕನ ಟ್ರಾನ್ಸ್ಲೇಟ್ ಮಾಡಿದರು. ಅದನ್ನು ಬರೆದು ನಾನೇ DTP ಮಾಡೋದು ಅದನ್ನು. ಅದಕ್ಕೆ ಅವ್ರು ಬರೆದು ಕೊಡೋರು ಈ ಸ್ಪೀಡ್ ಎಷ್ಟಿತ್ತಂದರೆ ದಿನಕ್ಕೆ 20 ಪೇಜು ಬರೆದು ಕೊಟ್ಬಿಡೋರು. ನನಗೆ ಅಷ್ಟು DTP ಮಾಡೋಕ್ಕಾಗ್ತಿರ್ಲಿಲ್ಲ. ಮರುದಿನ ಮತ್ತೆ 20 ಪೇಜ್ ಬರೋದು. ತಾವೆಲ್ಲ ನಮ್ಮ ತಂದೆಯವರ ಒಂದು ವಿಸ್ತೃತ ಬಳಗ. ಈಗ ತಾನೇ ಮಲ್ಲಿಕಾರ್ಜುನ್ ಹಿರೇಮಠ ಅವರು ಹೇಳಿದಾಗೆ ಸಾಹಿತಿಗಳದ್ದು ಅವರದ್ದೇ ಒಂದು ಪ್ರಪಂಚ. ಆ ಪ್ರಪಂಚದಲ್ಲಿ ಅಲ್ಲಿನ ನಕ್ಷತ್ರಗಳು ಇತ್ಯಾದಿಗಳು, ಆ ಲೋಕ ಏನಿದೆಯೋ ಅದರಲ್ಲಿ ನಮ್ಮ ತಂದೆಯವರನ್ನು ತಾವೆಲ್ಲ ಸೇರಿಸ್ಕೊಂಡು ಅಲ್ಲಿ ಧಾರವಾಡದಲ್ಲಿ ಅವ್ರನ್ನ ಅಷ್ಟೊಂದು ಅಕ್ಕರೆಯಿಂದ ಇಟ್ಕೊಂಡಿದ್ದು ನನಗೆ ಬಹಳ ಅದರ ಬಗ್ಗೆ ನಾನು ಕೃತಜ್ಞ ಆಗಿದ್ದೇನೆ. ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ನಾವು ಕರೆದಾಗ್ಲೂ ಅವ್ರು ಬರೋದಕ್ಕೆ ರೆಡಿ ಇರಲಿಲ್ಲ. ಅವರು ಅಲ್ಲಿ ಇಲ್ಲಿನೂ ಅಷ್ಟೇ ಸಾಹಿತಿಗಳಿದ್ರೂ ಆ ಒಡನಾಟ ಏನಿದೆಯೋ ಅಲ್ಲಿ ಜಾಸ್ತಿ. ಅಲ್ಲಿ ಒಬ್ಬರ ಮನೆಗೆ ಹೋಗಬೇಕು ಅಂದರೆ ಅಷ್ಟು ಹತ್ತಿರ ಇರುತ್ತೆ, ಹೋಗಿ ಒಬ್ಬರೊಬ್ಬರು ಮಾತಾಡಿ ಆ ಥರದ್ದು ಒಂದು ವಾತಾವರಣ ಅವರಿಗೆ ಬಹಳ ಸಂತೋಷಕರವಾಗಿತ್ತು. ಆದ್ದರಿಂದ ಅವರು ನಾವು ಎಷ್ಟು ಕರೆದ್ರೂ ಬೆಂಗಳೂರಿಗೆ ಇಲ್ಲಿಯೇ ಬಂದು ಇರೋದು ಮಾಡಲಿಲ್ಲ ಅಷ್ಟೊಂದು ಕೊನೆಯವರೆಗೂ. ಆದರೆ ಬಂದು ಹೋಗ್ತಾಯಿದ್ರು ಆವಾಗವಾಗ ಬಂದು ಒಂದು ತಿಂಗಳು 2 ತಿಂಗಳು ಆ ಥರ ಇದ್ಬಿಟ್ಟು ಮನೆ ಹತ್ರನೇ ವಾಕಿಂಗ್ ಹೋಗೋರು ಬೆಳಗ್ಗೆ. ಅಲ್ಲಿ ಗಿರೀಶ್ ಕಾರ್ನಾಡ್ ಅವರು ಬರೋರು ಆವಾಗವಾಗ ಇತ್ಯಾದಿ. ಸೊ ಅವ್ರದ್ದು ಚೆನ್ನಾಗಿತ್ತು ಒಡನಾಟ ಅವ್ರ ಜೊತೆಗೆ. ಅಂತೂ ಆ ಒಂದು ನೆಲೆ ಅವರಿಗೆ ಸಿಗದೇ ಇದ್ದರೆ ರಿಟೈರ್ ಆದಮೇಲೆ ಈ ತಮ್ಮ ಎಲ್ಲ ಬಳಗದಿಂದ ಅವರಿಗೆ ಇಷ್ಟೊಂದು ಸಂತೋಷವಾಗಿರ್ತಿದ್ರು ಅಂತ ನನಗೆ ಅನಿಸೋದಿಲ್ಲ. ಆದ್ದರಿಂದ ಈ ಕೆಲವು ಅಷ್ಟೆಲ್ಲ ಆದ್ರೂ ಒಂದು ಪೂರ್ತಿ ಅವರದ್ದು ಆಯಾಮ ಅವರದ್ದು ಇಂಗ್ಲೀಷ್ನಲ್ಲಿ ಆದಮೇಲೆ ಮತ್ತೆ ಕನ್ನಡದಲ್ಲಿ ಇದನ್ನು ಪೂರ್ತಿ ಹೊಸದಾಗಿ ಎತ್ಕೊಳ್ಳುವಂಥ ಒಂದು ಶಕ್ತಿ ಮತ್ತು ಆ ಉತ್ಸಾಹ ಎಷ್ಟೊಂದು ಇತ್ತಂದರೆ ಅವರಲ್ಲಿ. ಆವಾಗ ನಾನು 60ರಲ್ಲಿ ರಿಟೈರ್, ನನ್ನ 60ನೇ ವಯಸ್ಸಿನಲ್ಲಿ ರಿಟೈರ್ ಆದಾಗ ಆಯಿತು ಇನ್ನು ನಾನು ರಿಲ್ಯಾಕ್ಸ್ ಮಾಡ್ತೀನಿ, ನೀನೆಂತ ರಿಟೈರ್ ಆಗೋನು, ನಾನೇ ಆಗಿಲ್ಲ ಇನ್ನೂ ಅಂದರು ಅವರು. ಆವಾಗ 85 ವರ್ಷ ಅವರಿಗೆ. ಸೊ ಹೀಗಾಗಿ ಉದ್ಯಮಶೀಲತೆ ಅನ್ನೋದು ಅವ್ರಿಗೆ ಬಹಳ ಯಾವಾಗ್ಲೂ ಒಂದು ಅಷ್ಟೊಂದು ಇದಿರೋದು ಎನರ್ಜಿ ಅಂದರೆ. ಬೆಳಗ್ಗೆ 4:30 ಎದ್ದು ಇದು ಶುರು ಮಾಡಿಬಿಟ್ರೆ ಓದೋದಕ್ಕೆ ಅಥವಾ ಏನೋ ಬರೆಯೋದಕ್ಕೋ ಅದು ಕೊನೆ 10, 11:30 ಗಂಟೆವರೆಗೂ ಆಗೋದೆ. ಮಧ್ಯೆ ಯಾರಾದರೂ ತಾವುಗಳು ಬಂದು ಅವ್ರ ಜೊತೆಗೆ ಕೆಲವು ಮಾತಾಡಿ ಹೋಗೋದು ಬಹಳ ಉತ್ಸಾಹ ಕೊಡ್ತಿತ್ತು ಅವರಿಗೆಲ್ಲ. ಅದರಿಂದ ಈ ತಮ್ಮ ಬಳಗ ಏನಿದೆಯೋ Sahitya Akademi ಇತ್ಯಾದಿ ಕಡೆಯಿಂದ ಅವ್ರಿಗೆ ಬಂದಂಥ ಪಾರಿತೋಷಕ ಇದು ಕೂಡ ಉತ್ಸಾಹ, ಅದೂ ಅವರಿಗೆ ಬಹಳ ಒಂದು ಶಕ್ತಿಯನ್ನು ಕೊಡ್ತು ಅಂತ ನನಗೆ ಅನಿಸುತ್ತೆ. ಅವರ ಮನೆಯಲ್ಲಿ ಹೇಗಿದ್ರೋ ಹಾಗೇನೆ ಹೊರಗೂ ಇದ್ದರು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಈ ಲೋಕದಲ್ಲಿ ಹೇಗೆ ಅವ್ರಿಗೆ ಒಂದು ಬಳಗ ಅಂತಿದೆಯೋ ಅದೇ ಥರ ಈ ನಮ್ಮ ಮನೆ ಅನ್ನೋಂಥ ಲೋಕದಲ್ಲಿ ಅವ್ರ ಬಳಗ, ನಾವು ಅಷ್ಟೇ ವ್ಯತ್ಯಾಸ. ಆದರೆ ಅವರು ವ್ಯಕ್ತಿ ಒಂದೇ, ಅದೇ ಥರ ಇದ್ದವರು ಅಲ್ಲಿ ಇಲ್ಲಿನೂ ಅದೇ ಥರದ ನಮಗೆ ಉತ್ಸಾಹವನ್ನು ಕೊಡ್ತಾ ಯಾವುದರಲ್ಲೂ ಒಂದು ಲೇಸಿನೆಸ್ ಅನ್ನೋದು ನಮಗೂ ಬಿಡ್ತಿದ್ದಿಲ್ಲ, ಅವರು ಇರ್ತಿರ್ಲಿಲ್ಲ. ಹಾಗಾಗಿ ಮನೇಲಿ ಯಾವಾಗಲೂ ನಾವು ಬ್ಯುಸಿ. ಅಕಾಡೆಮಿಕಲಿ ಅಂತೂ ಎಲ್ಲರಿಗೂ ಮಾರ್ಕ್ಸ್ ಬರಲೇಬೇಕು. ನಮ್ಮ ಮನೇಲಿ ಮದುವೆಗಳು ಕೂಡ ಅವರ ಮಾರ್ಕ್ ಶೀಟ್ಗಳನ್ನು ನೋಡಿಕೊಂಡೇ ಮದುವೆಗಳಾಗಿದೆ ಎಷ್ಟೊಂದು. ಸೊ ಹೀಗಾಗಿ ಅವ್ರಿಗೆ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಅನ್ನೋದು ಅವ್ರಿಗೆ ಭಾಳ ಇಂಪಾರ್ಟೆಂಟು ಇತ್ತು. ಯಾಕೆಂದರೆ ಅವ್ರಿಗೆ ಮೊದಲಿಂದ ಅವರಿಗೆ ಅವರ ಚಿಕ್ಕ ವಯಸ್ಸಿನಲ್ಲಿನ ತೊಂದರೆಗಳು ಕೆಲವೊಂದು ಇದ್ದಿದ್ದರಿಂದ ಮನಸ್ಸಿನಲ್ಲಿ ಅದು ಇತ್ತು. ಸರಿಯಾಗಿ ಅಭ್ಯಾಸ ಮಾಡದಿದ್ದರೆ ಜೀವನ ನಡೆಸೋದೇ ನಿಮಗೆ ತೊಂದರೆ ಆಗುತ್ತಪ್ಪ ಮುಂದೆ ಅಂತ. ಅವ್ರ ಕೈಲಿ ಒಂದೇನೋ ಹಾರನೋ ಏನೋ ಇತ್ತು, ಇದನ್ನು ನನಗೆ ಕೊಟ್ಬಿಡು ಅಜ್ಜ ಅಂದ್ಲು. ಓ, ನಿನಗೆ ನಿನ್ನ ಮದುವೆ ಹೊತ್ತಿನಲ್ಲಿ ಕೊಡ್ತೀನಿ, ಆ ಹೊತ್ತಿನಲ್ಲಿ ನೀನೆಲ್ಲಿರ್ತೀಯ ಅಂದರು ಅವಳು. ನಾವೇನಾದರೂ ಆಗ ಮಾತಾಡಿದರೆ ಅದು ಅದರ ಸರಿ ಹೋಗ್ತಿರ್ಲಿಲ್ಲ ಅದು. ಆದರೆ ಅವಳನ್ನು ನಕ್ಬಿಟ್ರು ಅವರು. ಈಗ ಕೊನೆಗೆ ಅವಳೇ ಮದುವೆ ಆಗಿ ಈಗ ಇಷ್ಟು ವರ್ಷ ಆಯ್ತಲ್ಲ, 94ನೇ ವಯಸ್ಸಿನಲ್ಲಿ ಅವರು ಕೊನೆ ಪುಸ್ತಕಗಳನ್ನು ಬರೆದ್ರು. ಹೀಗಾಗಿ ಎಷ್ಟೋ ವರ್ಷಗಳು ಇದ್ದರು. ಅಷ್ಟು ವರ್ಷಗಳನ್ನು ಒಂದು ಪ್ರೊಡಕ್ಟಿವ್ ಆಗಿ ಕಳೆದ್ರು. ಅವ್ರ ಮಟ್ಟಿಗೆ ಅದು ಬಹಳ ಫುಲ್ಫಿಲ್ಮೆಂಟ್ ಇತ್ತು. ಅಂದರೆ ಮಿಕ್ಕಿದವರನ್ನು ಯಾವ ರೀತಿಯಾಗಿ ನೋಡ್ತಾರೋ ಅದು ಅವರಿಗೆ ಎಲ್ಲರ ಬರೆಗಾರರು ಹಾಗೆ ತಾನೆ, ತಮ್ಗನ್ಸಿದ್ದನ್ನು ಅವ್ರು ಬರೆದು ಬಿಡ್ತಾರೆ. ಆಮೇಲೆ they left to others to worry about how to interpret it. So ಆದ್ದರಿಂದ ಅವರು ಚೆನ್ನಾಗಿ ಕಳೆದ್ರು. ಎಷ್ಟು ಅವರಿಗೆ ಉತ್ಸುಕತೆ ಇತ್ತು ಇನ್ನೂ ಮಾಡಬೇಕು ಅಂದರೆ, 92ನೇ ವಯಸ್ಸಿನಲ್ಲಿ ಅವರು ಒಂದು ಸುಮಾರು 1,500 ಪೇಜಸ್ ಇರುವಂಥ ಒಂದು ಪುಸ್ತಕನ ಟ್ರಾನ್ಸ್ಲೇಟ್ ಮಾಡಿದರು. ಅದನ್ನು ಬರೆದು ನಾನೇ DTP ಮಾಡೋದು ಅದನ್ನು. ಅದಕ್ಕೆ ಅವ್ರು ಬರೆದು ಕೊಡೋರು ಈ ಸ್ಪೀಡ್ ಎಷ್ಟಿತ್ತಂದರೆ ದಿನಕ್ಕೆ 20 ಪೇಜು ಬರೆದು ಕೊಟ್ಬಿಡೋರು. ನನಗಷ್ಟು DTP ಮಾಡೋಕ್ಕಾಗ್ತಿರ್ಲಿಲ್ಲ. ಮರುದಿನ ಮತ್ತೆ 20 ಪೇಜ್ ಬರೋದು. ಹೀಗೆ ಕಂಟಿನ್ಯೂಸ್ ಅದು ಎಷ್ಟು ಒಂದು 4-5 ತಿಂಗಳಲ್ಲಿ ಇಡೀ ಪುಸ್ತಕನ ಮಾಡಿಬಿಟ್ರು ನೋಡಿ. ಸೊ ಹೀಗೆ 92ನೇ ವಯಸ್ಸಿನಲ್ಲಿ. ಸೊ ಹೀಗಾಗಿ ಅವಳು ಹೇಳಿದ್ದನ್ನು ನೋಡಿದ್ರೆ ನೀನೆಲ್ಲಿರ್ತೀಯ ಅಂದರೆ ಅದು ಎಷ್ಟು ಸುಳ್ಳಾಯಿತು ಅಂದರೆ, 90 ಕೊನೆ 3 ವರ್ಷ ಅಷ್ಟೇ ನಮ್ಮ ಮನೇಲಿ ಇದ್ದರು ಆವಾಗ. ನನ್ನ ಪತ್ನಿ ಆವಾಗ ಅವಳನ್ನು ಸ್ವಲ್ಪ ನೋಡ್ಕೊಳ್ತಾಯಿದ್ರು. ಅದೊಂದು ಭಾಗ್ಯ ನಮಗೆ ಸಿಕ್ತು ಅಷ್ಟೇ. ಕೋವಿಡ್ ಟೈಮ್ನಲ್ಲಿ ಅವರು ಇದು ಹೋದರು. ಅದರಿಂದ ಏನಾಯಿತು, ಅವರು ಕೋವಿಡ್ ಏನು ತೊಂದರೆ ಇರಲಿಲ್ಲ, ವಯಸ್ಸಿನಿಂದನೇ ಆಗಿದ್ದು. ಆದರೆ ಆ ಹೊತ್ತಿನಲ್ಲಿ ಇದರಿಂದ ಯಾರೂ ಅಷ್ಟೊಂದು ಅವ್ರನ್ನ ಬಂದು ನೋಡೋದಕ್ಕೆ ಇತ್ಯಾದಿ ಆಗಲಿಲ್ಲ. ಆದರೆ ಈಗ ತಾವೆಲ್ಲ ಅಷ್ಟೊಂದು ಅವ್ರ ಬಗ್ಗೆ ಕಳಕಳಿಯಿಂದ ಇಷ್ಟೊಂದು ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೀರಿ ಅನ್ನೋದು ನೋಡಿ ನಮ್ಮೆಲ್ಲರಿಗೂ ಭಾಳ ಸಂತೋಷವಾಗಿದೆ. ಮತ್ತು ನಾನು ಅದಕ್ಕಾಗಿ ಬಹಳ ಕೃತಜ್ಞನಾಗಿದ್ದೇನೆ ತಮಗೆಲ್ಲ.